ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಅವರು ಶುಕ್ರವಾರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದು, ಹೊಸದಾಗಿ ಜಾರಿಗೆ ತಂದ ಮೂರು ಕ್ರಿಮಿನಲ್ ಕಾನೂನುಗಳ ಅನುಷ್ಠಾನದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತಾ 2023ರ, ಭಾರತೀಯ ಸಾಕ್ಷಿ ಅಧಿನಿಯಮ 2023 ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ 2023ರ ಹೊಸ ಕಾನೂನುಗಳ ಅನುಷ್ಠಾನವನ್ನು ಮುಂದೂಡುವಂತೆ ಕೋರಿದ್ದಾರೆ. ಈ ನಿರ್ಣಾಯಕ ಮಸೂದೆಗಳನ್ನು ಕಳೆದ ವರ್ಷ ಡಿಸೆಂಬರ್ 20ರಂದು ಹಿಂದಿನ ಬಿಜೆಪಿ ಸರ್ಕಾರವು ಯಾವುದೇ ಸರಿಯಾದ ಚರ್ಚೆ ಇಲ್ಲದೆ ಏಕಪಕ್ಷೀಯವಾಗಿ ಅಂಗೀಕರಿಸಿದೆ ಎಂದು ಬ್ಯಾನರ್ಜಿ ಆರೋಪಿಸಿದ್ದಾರೆ. ಲೋಕಸಭೆಯ ಸುಮಾರು 100 ಸದಸ್ಯರನ್ನ ಅಮಾನತುಗೊಳಿಸಿ ಆ ದಿನ ಉಭಯ ಸದನಗಳ ಒಟ್ಟು 146 ಸಂಸದರನ್ನ ಸಂಸತ್ತಿನಿಂದ ಹೊರಹಾಕಲಾಯಿತು ಎಂಬ ಅಂಶವನ್ನ ಅವರು ಎತ್ತಿ ತೋರಿಸಿದ್ರು. ಮಸೂದೆಗಳ ಅಂಗೀಕಾರವನ್ನ ಅವರು ಪ್ರಜಾಪ್ರಭುತ್ವದ ಕರಾಳ ಸಮಯದಲ್ಲಿ ನಡೆದ ಸರ್ವಾಧಿಕಾರಿ ಕೃತ್ಯ ಎಂದು ಅವರು ಈ ವಿಷಯವನ್ನ ಪರಿಶೀಲಿಸಲು ಕರೆ ನೀಡಿದರು. ನಿಮ್ಮ ಗೌರವಾನ್ವಿತ ಕಚೇರಿಯು ಅನುಷ್ಠಾನದ ದಿನಾಂಕದ ಕನಿಷ್ಠ ಮುಂದೂಡಿಕೆಯನ್ನ ಪರಿಗಣಿಸುವಂತೆ ನಾನು ಈಗ ಒತ್ತಾಯಿಸುತ್ತೇನೆ. ಕಾರಣಗಳು ಮತ್ತು ಎರಡು ನೈತಿಕ ಮತ್ತು ಪ್ರಾಯೋಗಿಕವಾಗಿ ಹೊಸದಾಗಿ ಚುನಾಯಿತವಾದ ಸಂಸತ್ತಿನ ಮುಂದೆ ಹೊಸ ಚರ್ಚೆ ಮತ್ತು ಪರಿಶೀಲನೆಗಾಗಿ ಈ ಮಹತ್ವದ ಶಾಸಕಾಂಗ ಬದಲಾವಣೆಯನ್ನ ಇರಿಸಬೇಕು ಎಂದು ನಾನು ನಂಬುತ್ತೇನೆ ಎಂದು ಪಶ್ಚಿಮ ಬಂಗಾಳದ ಸಿಎಂ ತಮ್ಮ ಪತ್ರದಲ್ಲಿ ಬರೆದಿದ್ದಾರೆ. ಜೂನ್ 18ರಂದು ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಅವರು ಹೊಸದಾಗಿ ಜಾರಿಗೆ ತಂದ ಮೂರು ಕ್ರಿಮಿನಲ್ ಕಾನೂನುಗಳನ್ನು ತಡೆಯುವಂತೆ ಕೇಂದ್ರ ಸರ್ಕಾರವನ್ನ ಕೇಳಿದ್ರು. ಭಾರತೀಯ ಸಂವಿಧಾನದ ಏಕಕಾಲಿಕ ಪಟ್ಟಿಯ ಅಡಿಯಲ್ಲಿ ಬರುವ ಈ ಹೊಸ ಕಾನೂನುಗಳನ್ನು ಸಾಕಷ್ಟು ಚರ್ಚೆಗಳು ಮತ್ತು ಸಮಾಲೋಚನೆಗಳಿಲ್ಲದೆ ತಕರಾರಿನಲ್ಲಿ ಅಂಗೀಕರಿಸಲಾಗಿದೆ ಎಂದು ತಮಿಳುನಾಡು ಮುಖ್ಯಮಂತ್ರಿ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ರು. ಭಾರತದ ಸಂವಿಧಾನ ಮತ್ತು ಆದ್ದರಿಂದ ರಾಜ್ಯ ಸರ್ಕಾರದೊಳಗೆ ವಿಸ್ತೃತ ಸಮಾಲೋಚನೆ ನಡೆಸಬೇಕಾಗಿತ್ತು ಮತ್ತು ರಾಜ್ಯಗಳು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಸಾಕಷ್ಟು ಸಮಯವನ್ನ ನೀಡಲಿಲ್ಲ. ವಿರೋಧ ಪಕ್ಷಗಳ ಭಾಗವಹಿಸುವಿಕೆ ಇಲ್ಲದೆ ಹೊಸ ಕಾನೂನುಗಳನ್ನು ಸಂಸತ್ತು ಅಂಗೀಕರಿಸಿತು ಎಂದು ಸ್ಟಾಲಿನ್ ಆರೋಪಿಸಿದರು.